ಮರ ಏನು ಕಟ್ಟಿಗೆಯಿಂದ ಜೋಡಿಸಿರ್ತಾರೆ, ನೀಲಗಿರಿ ಮರ, ಇವು ಮರಗಳನ್ನ ಆ ಕಟ್ಟಿಗೆ ಮೇಲೆ ಅರ್ಧ ಕ್ರಾಲ್ಗೆ ಹಿಂಗೆ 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 ಮಾಡಿ ಅರ್ಧ ಕ್ರಾಲ್ಗೆ ಹತ್ತಿರ್ತದೆ ಅದು, ಅದ್ರ ಮೇಲೆ ಜಂಪ್ ಮಾಡೋಣ ಅಂತೇಳಿ. ಅವತ್ತು ಸಾವಂದುರ್ಗದಲ್ಲಿ ಇದೇ ಥರ ಹೇಳಿದ್ರು, ರೌಡಿ ರಂಗನ ಮುಚ್ಚಿಕ್ಕಿದ್ರು. ಇವತ್ತು ಬೇರೆ ಆನೆನ ಹಿಡಿದ್ಬಿಟ್ಟು ಇದೇ ರೌಡಿ ರಂಗ ಅಂತ ಹೇಳ್ಬಿಟ್ಟು ಯಾವುದೋ ಚಿಕ್ಕ ಆನೆ ಹಿಡಿದು ಕೊಟ್ಟು ಕಳ್ಸಿದ್ರು. ಅದೇ ಎಲ್ಲ ಒಂದು ಸೈಡ್ ಕುತ್ಕೊಂಡ್ಬಿಡ್ತೀವಿ. ಆ ಸೈಡ್ ಕುತ್ಕೊಂಡ್ಮೇಲೆ ಆರು ಗಂಟೆ ಸುಮಾರಿಗೆ ಸಿದ್ಧ ಅನ್ನೋನು ಆಚೆ ಬರ್ತಾನೆ. ಬತ್ತಾದ್ರೆ ಹಿಂದೆನೇ ಮಣ್ಣು ಹಿಂಗೆ ತಲೆ ಮೇಲೆ ಬರೋದು ಹಿಂಗೆ, ಅದ್ರ ಹೋಯ್ತಾರ ಅಬ್ರಕ್ಕೆ. ಈ ಟ್ರೈನು ಹೊಗೆ ರೈಲು ಕರಿ ಇದ್ಲು ಟ್ರೈನ್ ಇತ್ತಲ್ಲ, ಆ ಥರ ಧೂಳೆ ಬಿಡ್ಸ್ಕೊಂಡು ಬರ್ತದೆ. ಎಲ್ಲ ಆ ಕಡೆ ಕಡೆ ಸೈಡ್ಗೆ ಹೊರಟೋದ್ರು. ಆನೆ ಹಿಂದೆ ಬಿದ್ದುಬಿಡ್ತಾರೆ. ಐದು ಸಾವಿರ ಜನ, ಐದು ಸಾವಿರ ಆರು ಸಾವಿರ ಜನ ಮೇಲೆ ಇದ್ರು. ಆ ರೈಫಲ್ ಒಳಗಡೆ ಏನು ಮಾಡ್ತಾರೆ, ಅದು ದೂರ ಹೋಗೋ ಆನೆ ಅಲ್ವಾ, ಇದು ಏಟಿಗೆ ಹೋದ್ರೆ ಹೋಗ್ಬೇಕು ಅಂದ್ಬಿಟ್ಟು ಹೇಳಿ ಕೆರೆಗೆನೆ ನೀರಿಗೆ ಡಬ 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 ಹಿಂಗೆ ಸುಡ್ತಾ ಇರ್ತಾರೆ. ರೈಫಲಲ್ಲಿ ಹೊಡಿತಾ ಇರ್ತಾರೆ. ಆ ರೈಫಲಲ್ಲಿ ಹೊಡಿತದ್ವಾಗ ಹೋಯ್ತದೆ ಹೋಯ್ತದೆ, ಸೀದಾ ಹೋಗಿ ಗುಬ್ಬಿ ಕೆರೆಯಲ್ಲಿ ಹೋಗಿ ನಿಂತಿರ್ತದೆ. ಗುಬ್ಬಿ ಹತ್ರ ಇರ್ತವೆ. ಅವತ್ತು ಬೆಳಗ್ಗೆಲ್ಲ ಹುಡುಕ್ತೀವಿ ಹುಡುಕ್ತೀವಿ ಹುಡುಕ್ತೀವಿ, ಆನೆ ಸಿಗೋದೇ ಇಲ್ಲ. ತಿರ್ಗಾ ಆನೆ ಜಾಡ ಮೇಲೆ ಹೋಯ್ತೀವಿ. ಆನೆ ಜಾಡ ಮೇಲೆ ಹೋಗಿ ಹೋಗಿ ನಮ್ಮದು ಸಿದ್ಧ ಮ್ಯಾಕು ನಮ್ಮದು ರೌಡಿ ರಂಗ ಅಂತ ಮೂರನೇ ಮೂರು ಜನ ಸ್ನೇಹಿತರಾಗಿದ್ದಾರೆ.
ಮೂರ್ ಜನ ಸ್ನೇಹಿತರಾಗ್ಬಿಟ್ಟಿರ್ತಾರೆ.
ಅಲ್ಲಿಂದ ಶಿಫ್ಟ್ ಮಾಡ್ತಾ ರೌಡಿ ರಂಗನ ಹಿಡಿದಿಲ್ಲ.
ಅಂದ್ರೆ ಇಲ್ಲಿ ರೌಡಿ ರಂಗನ ಹಿಡಿದೇ ಇಲ್ಲ.
ಅದು ಬಂದು ಡಾಕ್ಟ್ರ್ ಎಲ್ಲಿ ಕಲ್ ಮೇಲೆ ಕೂತಿರ್ತಾರೆ, ಅಲ್ಲಿ ಡಾಕ್ಟ್ರು ಒಂದೇ ಇದು ಮಾತ್ರ ಹಾಕೊಂಡು ಹೋಗಿರ್ತಾರೆ, ಒಂದು ಟ್ಯೂಬ್ ಮಾತ್ರ. ಇದಕ್ಕೆ ಹೊಡೆಯೋಕ್ಕಾಗೋದಿಲ್ಲ, ಅಲ್ಲಿ ಔಷಧಿನೂ ಇರೋದಿಲ್ಲ, ಏನಿಲ್ಲ. ಕಲ್ಲು ಮೇಲೆ ಹಿಂಗೆ ಕುಂತಿರ್ತೀವಿ ನಾವು ಡಾಕ್ಟ್ರ್ ಎಲ್ಲ. ನಿಧಾನಕ್ಕೆ ಹಿಂಗೆ ಪಟಾಕಿ ಹೊಡಿತಾ ಇದ್ರೆ, ಗನ್ನಲ್ಲಿ ಹೊಡಿತಾ ಇದ್ರೆ ಹಿಂಗೆ ನೋಡ್ಕೊಂಡು ಯಾರು ಬರ್ತೀರೋ ಬರ್ರಿ ಅನ್ನೋ ಲೆಕ್ಕ ಇದ್ರದ್ದು. ಇಡೀ ಕಾಡೆಲ್ಲ ಶೋಧಿಸಿರ್ತೀವಿ. ರೌಡಿ ರಂಗ ಫಸ್ಟ್ ನಮ್ಮ ಕೈ ಸಿಗ್ತಾನೆ, ಆಮೇಲೆ ಅದಾದ್ಮೇಲೆ ಇನ್ನೊಂದು ಇನ್ನೊಂದು ಆನೆ ಸಿಗುತ್ತೆ. ಯಾವುದು ಎರಡು ಆನೆ ಸಿಕ್ಕಿದಲ್ಲ, ಇದು ಯಾವ್ದು, ಇದು ನಮ್ಮ ಬಲರಾಮ ಅಭಿಮಾನಿ ಇವ್ರು ಏನು ಬಂದವರು, ಅದೇನನ್ನ ಬೇರೆದ್ ಬಂದ್ಬಿಡ್ತಾ ಇಲ್ಲಿ ಒಂದು ಆನೆ ಅಂತ ನಾವು ಅದು ಸಿಕ್ಕಾಪಟ್ಟೆ ಓಡೋದು. ಒಂದು ಇವನು ರೌಡಿ ರಂಗ ಒಂಥರ ನಿಧಾನಕ್ಕೆ ಹಿಂಗೆ ಪಟಾಕಿ ಹೊಡಿತಾ ಇದ್ರೆ, ಗನ್ನಲ್ಲಿ ಹೊಡಿತಾ ಇದ್ರೆ ಹಿಂಗೆ ನೋಡ್ಕೊಂಡು ಯಾರು ಬರ್ತೀರೋ ಬರ್ರಿ ಅನ್ನೋ ಲೆಕ್ಕ ಇದ್ರದ್ದು. ಇದೇನು ಮಾಡ್ತಾ ಇದೆ, ಇನ್ನೇ ಇನ್ನೊಂದು ಸಿಗ್ತದಲ್ಲ, ಅದು ಫಾಸ್ಟಾಗಿ ಹೋಗುತ್ತೆ. ಡಾಕ್ಟ್ರು ಅದಕ್ಕೆ ಹೊಡೆದ್ರು ಔಷಧಿ, ಅದಕ್ಕೆ ಹೊಡೆದ್ರು ಔಷಧಿ, ಅದು ಹೊಡೆದ್ರು. ಇದು ಆನೆ ಕೆಳಗಡೆ ಸುಮಾರು ದೂರ ಹೋಯ್ತು. ಆನೆ ಇನ್ನೇನು ಕೆಳಗಡೆ ಬೀಳ್ತದೆ ಅನ್ನೋ ಮಟ್ಟಕ್ಕೆ ಹೋದುವಾಗ ಇದು ವನರಾಜ, ಇದು ನಮ್ಮದು ರೌಡಿ ರಂಗ ಏನು ಮಾಡ್ತಾನೆ, ಹಿಂದೆಯಿಂದ ಬರ್ತಾನೆ. ರೌಡಿ ರಂಗ ಬಂದಾಗ, ಸರ್ ಇದೇನು ಸರ್ ಹಿಂಗೆ ಮಾಡ್ಬಿಟ್ರಾ, ಇದು ಇವಾನೆಲ್ಲ ಸರ್, ಇದು ಇವಾನ ಹೌದಾ? ಅದು ಬಂದು ಡಾಕ್ಟ್ರ್ ಎಲ್ಲಿ ಕಲ್ ಮೇಲೆ ಕೂತಿರ್ತಾರೆ, ಅಲ್ಲಿ ಡಾಕ್ಟ್ರು ಒಂದೇ ಇದು ಮಾತ್ರ ಹಾಕೊಂಡು ಹೋಗಿರ್ತಾರೆ, ಒಂದು ಟ್ಯೂಬ್ ಮಾತ್ರ. ಇದಕ್ಕೆ ಹೊಡೆಯೋಕ್ಕಾಗೋದಿಲ್ಲ, ಅಲ್ಲಿ ಔಷಧಿನೂ ಇರೋದಿಲ್ಲ, ಏನಿಲ್ಲ. ಕಲ್ಲು ಮೇಲೆ ಹಿಂಗೆ ಕುಂತಿರ್ತೀವಿ ನಾವು ಡಾಕ್ಟ್ರಲ್ಲ. ಅದು ಬಂದು ಕಲ್ಲು ಪಕ್ಕದಲ್ಲಿ ಹಿಂಗೆ ನಿಂತ್ಕೊಬಿಡ್ತದೆ, ನಾವು ಮ್ಯಾಲಿದ್ದೀವಿ ಅಂತ ಅದಕ್ಕೆ ಗೊತ್ತು. ಅಲ್ಲಿಂದ ಶಿಫ್ಟ್ ಮಾಡ್ತಾ ರೌಡಿ ರಂಗನ ಹಿಡಿದಿಲ್ಲ.
ಅಂದ್ರೆ ಇಲ್ಲಿ ರೌಡಿ ರಂಗನ ಹಿಡಿದೇ ಇಲ್ಲ.
ಆದ್ರನ್ನ ಇಲ್ಲೆಲ್ಲೂ ತಗೊಬರೋದಿಲ್ಲ, ಅದನ್ನ ಸೀದಾ ಇಲ್ಲೆಲ್ಲೂ ಮುಡ್ಗೋದು ಬೇಡ, ಇಲ್ಲಿ ಮನ್ಸೂನ್ ಹೊಡೆದಿದೆಯಲ್ಲ, ಇದಾನ ಇಲ್ಲಿ ಮುಡ್ಗೋದು ಬೇಡ ಅಂತ ನಾಗರಹೊಳೆ ಬಂಡೀಪುರ ತಗೊಂಡೋಗಿ ಬಿಟ್ಬಿಡ್ತಾರೆ ಸರ್. ಅದೇ
ಹ್ಮ್
ನಾಗರಹೊಳೆ ಬಂಡೀಪುರಕ್ಕೆ ತಗೊಂಡು ಹೋದ್ಮೇಲೆ ನಾವು ಅದ್ರನ್ನ ಆನೆನ ಹೆಂಗ್ ದರ್ಶನ ಮಾಡ್ತೀವಿ ಅಂದ್ರೆ, ತಿರ್ಗಾ ನಾವು ಇಲ್ಲಿಂದ ಹಿಡಿದು ಕೊಟ್ಟಿದ್ದಾನೆ ನಾವು ಆ ಕಡೆ ಮೈಸೂರು ಕಡೆ ಕಳ್ಸಿರ್ತೀವಿ. ಮೈಸೂರು ಕಡೆ ಹೆಂಗ್ ದರ್ಶನ ಮಾಡ್ಬೇಕಂದ್ರೆ, ಮೈಸೂರು ಒಳಗಡೆ ನುಗ್ಗಿ ಒಬ್ಬರನ್ನ ಹೊಡೆದಿ ಹೊಡಿತಾರೆ ನೋಡ್ರಿ ಒಂಬತ್ತರಲ್ಲಿ.
ಸಾವಿರದ ಒಂಬತ್ತರಲ್ಲಿ.
ಆ ಮ ಎರಡ್ ಸಾವಿರದ ಒಂಬತ್ತರಲ್ಲಿ ಮೈಸೂರಿಗೆ ನುಗ್ಗಿ ದಾಳಿ ಮಾಡೋದೇ ನಾವು ಇಲ್ಲಿಂದ ಹಿಡ್ಕೊಂಡು ಕಳ್ಸಿರೋ ಆನೆ.
ಅವತ್ತು ನೋಡ್ತೀವಿ ನಾವು, ಓ ನಾವು ಕೊಟ್ಟಿದ್ದ ಆನೆ ಇಲ್ಲಿಂದ ಇದು ರೌಡಿ ರಂಗನ ಜೊತೆಲಿ ಇತ್ತಲ್ಲ ಅದೇ ಆನೆ ಇದು ಅಂತ.
ಈಗ ರೌಡಿ ರಂಗ ಇಲ್ಲೇ ಇಲ್ಲ, ಸುದ್ದಿನೇ ಇಲ್ಲ. ಆಯ್ತು, ಅವತ್ತೆಲ್ಲ ಪ್ಯಾಕ್ ಮಾಡಿ ಹೊರಟೇ ಬಿಟ್ರು.
ಪ್ಯಾಕ್ ಮಾಡಿ ಹೊರಟೋದ್ರು. ಆವಾಗ ಹೇಳಿದ್ರು ಯಾರೋ ಮತ್ತೆ ಇವಾಗ ನಾವು ಹಿಡಿ ಅಂದಿದ್ದ ಆನೆ ಹಿಡಿಲಿಲ್ಲ ಅಂತ ಹೇಳ್ತಾರೆ, ಹಂಗಾಗಿ ಏನೋ ಪ್ರಾಬ್ಲಮ್ ಆಯ್ತು, ಇದೇ ಆನೆ ಇದ್ದಿದ್ದು.
ಹ್ಮ್
ಆವಾಗ ಅದನ್ನ ಅಲ್ಲೇ ಸ್ಟಾಪ್ ಮಾಡ್ತೀವಿ, ಸಿಕ್ಕಿದ್ದು ಇದು ಒಂದೇ ಆನೆ. ಯಾಕಂದರೆ ಇದು ಸಾ ಪಾ ನಮ್ಮ ಅಧಿಕಾರಿಗಳು ಏನು ಹೇಳ್ತಾರೆ ಅವ್ರಿಗೆ ಗೊತ್ತಿರಲ್ಲ ಆನೆ.
ಹ್ಮ್
ರೌಡಿ ರಂಗನ್ ಬಿಟ್ವಿ, ಯಾವುದೋ ಒಂದು ಸಿಕ್ತು ಇಟ್ಕೊಂಡು ಹೋದ್ರು, ತಗೊಂಡೋಗಿ ಮೈಸೂರಿಗೆ ಬಿಟ್ಬಿಟ್ರು. ಅದಾದಮೇಲೆ ನೆಲಮಂಗಲದ ಕಡೆ ಎಲ್ಲ ಹೋಗಿ ರೌಡಿ ರಂಗ ನೆಲಮಂಗಲದ ಯಾವುದೋ ತೋಟದಲ್ಲಿ ಅವರು ಮನೆ ತವೆ ಯಾವುದೋ ತೋಟದೊಳಗಡೆ ಓಡಾಡಬೇಕಾದ್ರೆ ಅಲ್ಲಿ ಹೊಡೆದು ಹೊಡೆಯುತ್ತದೆ.
ಹ್ಮ್ ಹ್ಮ್
ಆವಾಗ ಹೇಳ್ತಾರೆ ನೀವು ಆನೆ ಹಿಡ್ದಿಲ್ಲ, ನೀವು ಆನೆ ಇಲ್ಲೇ ಇದೆ ಆನೆ ಅಂತ ಹೇಳಿ ತಿರ್ಗಾ ಕಂಪ್ಲೇಂಟ್ ಆಗುತ್ತೆ. ಅಲ್ಲಿಂದ ಆನೆ ಸಿಗೋದೇ ಇಲ್ಲ ಅದು. ನಾವು ಹೋಯ್ತೀವಿ ಹೋಯ್ತೀವಿ ಹುಡ್ಕೊಂಡು ಹೋಯ್ತೀವಿ, ಹಿಡಿಬೇಕಂತ ನೆಲಮಂಗಲಕ್ಕೆ ಹೋಯ್ತೀವಿ. ನೆಲಮಂಗಲದಿಂದ ಒಂದು ಸತಿ ತುಮಕೂರು ಕೆರೆ, ತುಮಕೂರು ಮೇನ್ ರೋಡ್ ಹೈವೇ ಹಿಂಗೆ ಹೈವೇ ಪಕ್ಕದಲ್ಲಿ ಒಂದು ದೊಡ್ಡದೊಂದು ಕೆರೆ, ಆ ಕೆರೆ ಒಳಗಡೆ ಎಲ್ಲ ಈ ಗಣೇಶ್ ಕಡ್ಡಿ ಅಂತ ಹೇಳ್ತೀವಿ ನಾವು, ಗೊಬ್ಬರ ಗಿಡ ಅಂತ ಹೇಳ್ತೀವಿ, ಕೆರೆ ಒಳಗಡೆ ಬೆಳೆಯೋದು. ಆ ಕೆರೆ ಸೆಂಟ್ರಲ್ಲಿ ನಿಂತಿದೆ, ಇಡೀ ಏನು ಜನ ಎಲ್ಲ ತುಂಬ್ಕೊಂಬಿಟ್ರು. ಅಲ್ಲೆಲ್ಲ ಓ ನೋಡ್ತೀವಿ ಆನೆ, ಮೂರು ಆನೆ, ಅದ್ರ ಜೊತೆಗೆ ಇನ್ನೆರಡು ಸೆಟ್ ಆಗಿದ್ದಾವೆ, ಅದ್ರ ಜೊತೆಯಲ್ಲಿ ರೌಡಿ ರಂಗ ಇದ್ದಾನೆ. ಹೌದು ಸಿದ್ಧ, ನಾವು ಹೆಸರು ಯಾವುದು ಕಟ್ಟಿಲ್ಲ ಸರ್, ಎಲ್ಲ ಆ ಕಡೆ ಜನ ಕಟ್ಕೊಂಡಿದ್ದಷ್ಟೇ ಅದು.
ಒಂದ್ ಬಂದ್ ಮೇಲೆ ಮಾಗಡಿ ಕೆರೆ ಹತ್ರ ಹೋಗ್ತೀರಾ, ಆಗ ಯಾರ್ಯಾರು ಸಿಗ್ತಾರೆ ಸಿದ್ಧ?
ತುಮಕೂರು ಕೆರೆ ಜಾನ್ ಮಾಡಿದ್ರ ಸರ್ ಇದು. ತುಮಕೂರು ಹತ್ರ ಹೋಗ್ತೀವಿ, ತುಮಕೂರು ಕೆರೆಯಲ್ಲಿ ಸಿಗುತ್ತೆ, ಜೊತೆ ಅಲ್ಲಿ ಕರೆಸಿರ್ತಾರೆ ನಮ್ಮನ್ನ. ಅಲ್ಲಿ ಹೋದುವಾಗ ನೋಡುವಾಗ ಆನೆ ಹುಡುಕ್ತೀವಿ, ಅಲ್ಲೆಲ್ಲೂ ಕಾಡಿರಲ್ಲ. ಅಲ್ಲಿ ಕೆರೆ ಒಳಗಡೆ ಹೋಗಿ ಆನೆ ನಿಂತ್ಕೊಂಡಿರುತ್ತೆ. ಕೆರೆಯಲ್ಲಿ ಹೋಗಿ ನೋಡಿದಾಗ ಆನೆ ಅಲ್ಲಿ ಇರ್ತವೆ, ಸರಿ ಇಲ್ಲವೇ ಅಂತ ಟ್ರಾವೆಲ್ ಮಾಡ್ತೀವಿ. ಅಲ್ಲಿಂದ ಓಡಿಸಿದ್ವಾಗ ಸೀದಾ ಆನೆ ಈ ಕಡೆ ಬರೋಕ್ಕೆ ಜ್ಞಾನ ಇಲ್ಲ ಅವು ಅವು ಇನ್ನು ಮುಂದೆ ಮುಂದೆ ಆ ಕಡೆನೇ ಹೋಗ್ಬೇಕಂತೇಳಿ ಅಲ್ಲಿ ಒಂದು ನಾಲ್ಕು ದಿವಸ ಟ್ರಾವೆಲ್ ಮಾಡ್ತೀವಿ. ಅಲ್ಲಿ ಮಧ್ಯದಲ್ಲಿ ಒಂದು ಕಾತ್ಕಲಪ್ಪನ ಬೆಟ್ಟ ಅಂತ ಇದೆ, ನೆಲಮಂಗಲ ಬಿಟ್ಟು ಮುಂದೆ ಹೋದರೆ ಆ ಬೆಟ್ಟಕ್ಕೆ ಬರ್ತವೆ. ಅಲ್ಲಿಂದ ನಾವು ಈ ಕಡೆ ನಮ್ಮ ಮಾಗಡಿ ಕಡೆಗೆ ತಗೊಬರಕ್ಕೆ ಟ್ರೈ ಮಾಡ್ತೀವಿ, ಅಲ್ಲಿಂದ ಸಿಗೋದಿಲ್ಲ ಅದು. ಅಲ್ಲಿಂದ ಸ್ಟಾರ್ಟ್ ಮಾಡಿ ನಾವು ನೈಟೆಲ್ಲ ಓಡಿಸಿರ್ತೀವಿ. ನಾವು ಹೆಂಗೆ ಶಾರ್ಟ್ ಕಟ್ ಆಡೋದು, ನಾವು ಯಾವಾಗ ನಾವು ಹಿಂಗೆ ನಾವು ತಮಿಳ್ನಾಡಿಗೆ ಆನೆ ತಗೊಂಡು ಹೋಗ್ತಾ ಇದ್ವಿ. ತಗೊಂಡೋದ್ರೆ ಅವು ಯಾವಾಗ ಅಲ್ಲಿಂದ ನಮ್ಮನ್ನು ಬಿಟ್ಬಿಟ್ಟು ಶಾರ್ಟ್ ಕಟ್ ರೂಟಲ್ಲಿ ಯಾವಾಗ ನಮ್ಗೆ ಬಂದು ಇಲ್ಲಿ ಬನ್ನೇರುಘಟ್ಟ ಕಾಡೆಲ್ಲ ಸೇರ್ಕೊಂಡು ಇಲ್ಲೇ ಅವೇ ಆನೆ ಅಂತ ಹೇಳ್ತಿದ್ರು, ಆ ಥರ ತಗೊಂಡು ಬರೋಣ ಅಂತ ನಾವು ಟ್ರೈ ಮಾಡ್ತೀವಿ. ಅಲ್ಲಿಂದ ಆ ಥರ ತಗೊಂಡು ಬರೋಣ ಅಂತ ಮಾಡ್ತೀವಿ. ಅದು ನಮ್ಗೆ ಯಾವುದೋ ಮಾವಿನ ತೋಟದೊಳಗಡೆ ಹೋಗ್ತವೆ ಮೂರೂ ಮೂರು ಮಾವಿನ ನಮ್ಮದು ಸಿದ್ಧ, ಮ್ಯಾಕು, ನಮ್ಮದು ರೌಡಿ ರಂಗ ಅಂತ ಮೂರಾನೆ, ಮೂರು ಜನ ಸ್ನೇಹಿತರಾಗಿದ್ದಾರೆ.
ಯಾವ ಆನೆ? ಮೂರ್ ಜನ ಸ್ನೇಹಿತರಾಗ್ಬಿಟ್ಟಿರ್ತಾರೆ.
ಅಲ್ಲಿಂದ ತಗೊಂಡು ಹೋಗ್ತೀವಿ ಸೀದಾ ಬೆಳಗ್ಗೆ ಎದ್ದು ನಾವು ತುಮಕೂರಿಂದ ಒಂದು ಕಾಡಿಗೆ ತಗೊಂತೀವಿ, ಕಾತ್ಕಲಪ್ಪನ ಬೆಟ್ಟ ಅಂತೇಳಿ. ಆ ಕಾತ್ಕಲಪ್ಪನ ಬೆಟ್ಟ ತಾವು ಇವತ್ತು ನೈಟ್ ಆಗಿದೆ, ಬೆಳಗ್ಗೆ ಹೋಗೋಣ ಅಂದ್ಕೊಂಡು ಬಿಟ್ಬಿಡ್ರಿ ಅಂತ ಹೇಳಿ ಇಲ್ಲಿಗೆ ನಿಲ್ಸ್ರಿ, ಕಾರ್ಯಾಚರಣೆ ಇಲ್ಲಿಗೆ ಸ್ಥಗಿತಗೊಳಿಸ್ರಿ ಅಂತ ಅಲ್ಲಿ ಸ್ಟಾಪ್ ಮಾಡಿಸ್ತಾರೆ. ನೈಟ್ ಹೋಗ್ತೀವಿ, ಎಲ್ಲ ಒಂದು ನೆಲಮಂಗಲದ ಕಡೆ ಯಾವುದೋ ಒಂದು ರೈತರ ಮನೆ ಹತ್ರ ಎಲ್ಲ ಮಲ್ಕೊತೀವಿ. ಇಲ್ಲಿ ಇಲ್ಲಿ ಈ ರೂಟಲ್ಲಿ ಬರ್ಬೋದು ಆನೆ, ಇವಾಗ ಇಲ್ಲಿ ಬಂದರೆ ಈ ಕಡೆ ಟ್ರಾವೆಲ್ ಮಾಡೋಣ ಅಂತೇಳಿ ಅಡ್ಡ ಹೋಗಿ ನಿಮ್ಗೆ ಕೂತ್ಕೊಂಡಿರ್ತೀವಿ. ಆನೆ ಬರೋದಿಲ್ಲ, ತಿರ್ಗಾ ರಿಟರ್ನ್ ಅದೇನು ಬಂದಿರ್ತದೆ ಅಲ್ಲ ಸೀದಾ ಹೋಗಿ ಗುಬ್ಬಿ ಕೆರೆಯಲ್ಲಿ ಹೋಗಿ ನಿಂತಿರ್ತದೆ, ಗುಬ್ಬಿ ಹತ್ರ ಇರ್ತವೆ. ಅವತ್ತು ಬೆಳಗ್ಗೆಲ್ಲ ಹುಡುಕ್ತೀವಿ ಹುಡುಕ್ತೀವಿ ಹುಡುಕ್ತೀವಿ, ಆನೆ ಸಿಗೋದೇ ಇಲ್ಲ. ತಿರ್ಗಾ ಆನೆ ಜಾಡ ಮೇಲೆ ಹೋಗ್ತೀವಿ, ಆನೆ ಜಾಡ ಮೇಲೆ ಹೋಗಿ ಹೋಗಿ ಸುಮಾರು ದೂರ ಜ ಹೆಜ್ಜೆ ಗುರುತ ಮೇಲೆ ಹೋಗ್ತೀವಿ, ಸಿಗೋದೇ ಇಲ್ಲ. ಸರಿ ಆನೆ ಇವಾಗ ಇಲ್ಲಿಂದ ಶಿವಮೊಗ್ಗಕ್ಕೆ ಹೊರಟಾಗಿದೆ ಆನೆ, ನಡೀರಿ ವಾಪಸ್ ಹೋಗೋಣ ಅಂತ ಬರೋ ಟೈಮ್ಗೆ ಯಾರೊಬ್ಬರು ರೈತರು ಅಲ್ಲಿ ಗುಬ್ಬಿ ತವಿಂದ ಫೋನ್ ಮಾಡ್ತಾರೆ, ಒಳಗಡೆ ಆನೆ ನಿಂತವೆ, ನೀ ಇಲ್ಲವೇ ಬರ್ರಿ ಆನೆಗಳು ಅಂತ. ನೆಲಮಂಗ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅಲ್ಲಿ ರೇಂಜ್ಗೆ ತಿಳಿಸ್ತಾರೆ. ತಿರ್ಗಾ ಅಲ್ಲಿಂದ ಹೋಯ್ತೀವಿ. ಸುತ್ತ ಒಂದು ನಾಲ್ಕು ಒಂದು ಹದಿನೈದು ಎಕರೆ ಅಷ್ಟು ಇದೆ ಕೆರೆ, ಗುಬ್ಬಿ ಕೆರೆ ಅದು. ಅದೆಲ್ಲ ಬರೇ ಗೊಬ್ಬ, ಅದು ಗಣೇಶ ಕಡ್ಡಿ ಅಂತ ಹೇಳ್ತೀವಿ, ಗೊಬ್ಬರದ ಗಿಡ. ಆ ಗೊಬ್ಬರ ಗಿಡದ ಒಳಗಡೆ ಸೆಂಟ್ರ್ ಕೆರೆಯಲ್ಲಿ ಆರಾಮ ಮಲ್ಕೊಂಡು ನಿದ್ದೆ ಮಾಡ್ತವೆ.
ಎಷ್ಟಾನೆ ನಿದ್ದೆ ಮಾಡ್ತಾ ಇತ್ತು
ಮೂರು ನಿದ್ದೆ ಮಾಡ್ತವೆ. ಒಂದು ಹದಿನೈದು ಎಕರೆ ಕೆರೆ ಅಂದರೆ ಯಾರು ಹೋಗೋಕ್ಕಾಗೋದಿಲ್ಲ ಅಲ್ಲಿ, ಅದ್ರ ಗಿಡದಲ್ಲಿ ಯಾರು ನುಗ್ಗೋದು ಇಲ್ಲ. ಆ ಹದಿನೈದು ಎಕರೆ ಕೆರೆ ಒಳಗಡೆ ಒಂದು ಸ್ವಲ್ಪನೇ ಇರೋದು, ಒಂದು ಅರ್ಧ ಎಕರೆ ಅಷ್ಟು ಮಾತ್ರ ನೀರಿರೋದು ಸೆಂಟ್ರಲ್ಲಿ. ಇದ್ದಿದ್ದೆಲ್ಲ ಗಿಡನೇ. ಅಲ್ಲಿ ನೀರು ಕುಡ್ಕೊಳ್ಳೋದು, ಅಲ್ಲೇ ಮಲ್ಕೊಳ್ಳೋದು ಅಂತ ಹಿಂಗೆ ಮಾಡ್ತಾಯಿದ್ವು. ಆಮೇಲೆ ಒಳಗೆಲ್ಲ ಒಳಗಡೆ ಹೋಗಿ ಓಡಿಸ್ಬೇಕಂತ ಹೇಳ್ತಾರೆ. ನಾವು ಒಂದೊಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತೀವಿ, ಅದು ಸುತ್ಕೋತದೆ ಕಾಲಿಗೆ ಗಿಡ, ಕೆರೆ ಒಳಗಡೆ ಇರೋದು. ಇದು ಬೇರೆ ನಮಗೆ ಭಯ, ಇದು ರೌಡಿ ರಂಗ ಇಲ್ಲಿ ಜೊತೆಲಿ ಇದ್ದಾನಲ್ಲ, ನಮ್ಮನ್ನ ಏನು ಮಾಡ್ಬಿಡ್ತಾನೋ ಅಂತ ನಮಗೆ ಸಿಕ್ಕಾಪಟ್ಟೆ ಭಯ ಆಯ್ತಾಯ್ತು. ಆಮೇಲೆ ಸುತ್ತ ನಿಂತ್ಕೊಂಡು ಪಟಾಕಿ ಗಿಟಾಕಿ ಹೊಡಿತೀವಿ. ಆಮೇಲೆ ಒಂದು ಐದು ಐದುವರೆಗೆ ಮುಂದಕ್ಕೆ ಒಂದು ಸ್ವಲ್ಪ ಹಂಚಿಗೆ ಏನು ಮಾಡಿದ್ರು ಬರೋದಿಲ್ಲ ಆಚೆಗಾನೆ. ಆಮೇಲೆ ಸರಿ ಅಂದ್ಬಿಟ್ಟು ಎಲ್ಲ ಬಂದು ಆಚೆ ಕುತ್ಕೊಬಿಡ್ತೀವಿ, ಯಾರು ಸೌಂಡ್ ಮಾಡಬಾರ್ದು ಅಂತೇಳಿ. ಅಲ್ಲಿ ಪಬ್ಲಿಕ್ ಸಿಕ್ಕಾಪಟ್ಟೆ ಪಬ್ಲಿಕ್ ತುಂಬ್ಕೊಬಿಡ್ತಾರೆ. ಇಲ್ಲಾಂದ್ರೆ ಒಂದು ಐದಾರು ಸಾವಿರ ಜನ ಪಬ್ಲಿಕ್ ಇರ್ತಾರೆ ಅಲ್ಲಿ ಆನೆ ನೋಡ್ಬೇಕಂತ. ಎಲ್ಲ ಒಂದು ಸೈಡ್ ಕುತ್ಕೊಂಡ್ಬಿಡ್ತೀವಿ. ಆ ಸೈಡ್ ಕುತ್ಕೊಂಡ್ಮೇಲೆ ಆರು ಗಂಟೆ ಸುಮಾರಿಗೆ ಸಿದ್ಧ ಅನ್ನೋನು ಆಚೆ ಬರ್ತಾನೆ. ಹದಿನೈದು ಎಕರೆ ಜಾಗ ಏನು ಕೆರೆ ಇತ್ತು ಅದರಿಂದ ಆಚೆ ಸೌಂಡ್ ಮಾಡ್ತಾ ಇರ್ತಾನೆ, ಓ ಇವಾಗ ಬರ್ತವೆ ಆನೆಗಳು ನೋಡ್ಕೊಂಡೋಣ ಅಂತೇಳಿ. ಅಲ್ಲಿಂದ ಡೈರೆಕ್ಷನ್ ಮಾಡ್ತೀವಿ, ಆ ಕಡೆ ಓಡಿಸ್ಬೇಕು ಈ ಕಡೆ ಓಡಿಸ್ಬೇಕಂತ ಹೇಳಿ. ತಿರ್ಗಾ ಅಲ್ಲಿಂದ ಆನೆನ ಆಚೆಗೆ ತಗೊಂಬರ್ತೀವಿ. ಸಾಹೇಬರು ರೇಂಜರ್ ಹತ್ರ ರೈಫಲ್ ಇತ್ತು ಅವರು. ಆ ರೈಫಲ್ ಒಳಗಡೆ ಏನು ಮಾಡ್ತಾರೆ, ಅದು ದೂರ ಹೋಗೋ ಆನೆ ಅಲ್ವಾ, ಇದು ಏಟಿಗೆ ಹೋದ್ರೆ ಹೋಗ್ಬೇಕು ಅಂದ್ಬಿಟ್ಟು ಹೇಳಿ ಕೆರೆಗೆನೆ ನೀರಿಗೆ ಡಬ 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 ಹಿಂಗೆ ಸುಡ್ತಾ ಇರ್ತಾರೆ. ರೈಫಲಲ್ಲಿ ಹೊಡಿತಾ ಇರ್ತಾರೆ. ಆ ರೈಫಲಲ್ಲಿ ಹೊಡಿತಾ ಇದ್ವಾಗ ಹೋಯ್ತದೆ ಹೋಯ್ತದೆ. ಆ ರೈಫಲ್ ಒಳಗಡೆ ಏನು ಮಾಡ್ತಾರೆ, ಅದು ದೂರ ಹೋಗೋ ಆನೆ ಅಲ್ವಾ, ಇದು ಏಟಿಗೆ ಹೋದ್ರೆ ಹೋಗ್ಬೇಕು ಅಂದ್ಬಿಟ್ಟು ಹೇಳಿ ಕೆರೆಗೆನೆ ನೀರಿಗೆ ಡಬ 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 ಹಿಂಗೆ ಸುಡ್ತಾ ಇರ್ತಾರೆ. ರೈಫಲಲ್ಲಿ ಹೊಡಿತಾ ಇರ್ತಾರೆ. ಆ ರೈಫಲಲ್ಲಿ ಹೊಡಿತಾ ಇದ್ವಾಗ ಹೋಯ್ತದೆ ಹೋಯ್ತದೆ. ಏನ್ ನಮಗ್ ಗೊತ್ತು ಇಲ್ಲಿ ರೌಡಿ ರಂಗ ಏನಾಗಿದ್ದ, ನಮ್ಮನ್ನ ಹೆಂಗ್ ಟಾರ್ಚರ್ ಕೊಡ್ತಾ ಇದ್ದ ಅಂತೇಳಿ. ಅಲ್ಲಿರೋ ಜನಕ್ಕೆ ರೈತರಿಗೆ ಏನು ಗೊತ್ತಿಲ್ಲ. ನಾವು ಸುಮ್ಮನೆ ಆನೆ ಅನ್ಕೊಂಡು ಅವ್ರಿಗೊಂಥರ ಖುಷಿ.
ರೈಫಲ್ಲಿಂದ ಎದಕ್ ಹೊಡಿತಾ ಇದ್ರೆ ನೀರಿಗೆ.
ನೀರ್ಗೆ ಹೊಡಿತಾವ್ರೆ, ಆನೆ ಪಕ್ಕದಲ್ಲಿ ಓಡ್ತಾ ಇದೆ ಹಿಂಗೆ, ಆ ನೀರಿಗೆ ಹೊಡಿಬೇಕದು. ನೀರ್ಗೆ ಹೊಡಿತಾ ಇದ್ದಾರೆ, ಓಡ್ತಾ ಇದೆ ಆನೆ, ನೀರ್ ಬಿಟ್ಟು ಆಚೆ ಹೋಯ್ತದೆ. ರೈತರುಗಳೆಲ್ಲ ಹಿಂದೆ ಆನೆ ಹಿಂದೆ ಬಿದ್ದುಬಿಡ್ತಾರೆ. ಐದು ಸಾವಿರ ಜನ, ಐದು ಸಾವಿರ ಆರು ಸಾವಿರ ಜನ ಮೇಲೆ ಇದ್ರು. ಜನ ಹೋಯ್ತಾ ಇರ್ತಾರೆ. ಅದು ನೋ ಹಿಂಗ್ ತಿರುಗಿ ನೋಡೋದು, ಹಿಂಗ್ ಹೋಗೋದು, ಹಿಂಗ್ ತಿರುಗಿ ನೋಡೋದು, ಹಿಂಗ್ ಹೋಗೋದು, ಹಿಂಗ್ ತಿರುಗಿ ನೋಡೋದು, ಹಿಂಗ್ ಹೋಯ್ತಾ ಇತ್ತು. ಸುಮಾರು ಅದು ಒಂದು ಇನ್ನೂರು ಮುನ್ನೂರು ಅಡಿ ನೀರಿಂದ ಆಚೆ ಬಂದು ಅಷ್ಟು ದೂರ ಹೋಯ್ತು. ತಿರ್ಗಾ ವಾಪಸ್ ಬಂತು ನೋಡ್ರಿ, ಐದ್ ಸಾವಿರ ಆರ್ ಸಾವಿರ ಜನ ಅದ್ ಎಲ್ಲಿ ಹೊರಟೋಗ್ಬಿಟ್ರು, ಐದು ನಿಮಿಷಕ್ಕೆ ಮಾಯ ಆಗ್ಬಿಟ್ರು ಸರ್. ಒಬ್ರು ಸಿಕ್ಕಿ ಏನು ಅದು ಬರ್ತಾ ಇರೋ ಧೂಳು ಬರ್ತಾ ಇದ್ರೆ ಹಿಂದೆನೆ ಮಣ್ಣು ಹಿಂಗ್ ತಲೆ ಮೇಲೆ ಬರೋದು ಹಿಂಗೆ. ಅದ್ರ ಹೋಯ್ತಾರ ಅಬ್ರಕ್ಕೆ. ಈ ಟ್ರೈನು ಹೊಗೆ ರೈಲು ಕರಿ ಇದ್ಲು ಟ್ರೈನ್ ಇತ್ತಲ್ಲ, ಆ ಥರ ಧೂಳೆ ಬಿಡ್ಸ್ಕೊಂಡ್ ಬರ್ತದೆ. ಎಲ್ಲ ಆ ಕಡೆ ಕಡೆ ಸೈಡ್ಗೆ ಹೊರಟೋದ್ರು. ಅಲ್ಲಿಂದ ತಿರ್ಗಾ ವಾಪಸ್ ನಾವು ಈ ಕಡೆ ತರಕ್ ಮಾಡಿದ್ವಿ. ತಿರ್ಗಾ ಅಲ್ಲೇ ಸಾಯಂಕಾಲ ಅದು ಹಂಗಾದ್ಮೇಲೆ ತಿರ್ಗಾ ಬಂದು ತಿರ್ಗಾ ಕೆರೆಗೆ ಸೇರ್ಕೊಟ್ರು. ವಾಪಸ್ ಬಂದು ಕೆರೆಗೆ ಸೇರ್ಕೊಂಡು ತಿರ್ಗಾ ಸಾಯಂಕಾಲ ಮೂವ್ ಮಾಡ್ಬಿಡೋಣ, ಓಡ್ಸ್ರಿ ಸಾಯಂಕಾಲ ಟ್ರಾವೆಲ್ ಮಾಡ್ರಿ ಅಂತ ಹೇಳಿದ್ರು. ಸಾಯಂಕಾಲ ಟ್ರಾವೆಲ್ ಮಾಡಕ್ಕೆ ಹೋಗ್ತೀವಿ. ಲಾಸ್ಟ್ಗೆ ಸಾಯಂಕಾಲ ಆಚೆ ಕೆರೆಯಿಂದ ಆಚೆ ಆನೆ ಬರುತ್ತೆ.
ಒಂದು ಮಾವಿನ ತೋಟದಲ್ಲಿ ನುಗ್ಗಿ ಹೋಗಿ ಮಾವಿನ ತೋಟದಲ್ಲಿ ಇರ್ತವೆ, ಮಾವಿನ ತೋಟದಲ್ಲಿ ಮಾವಿನಕಾಯಿ ಇರೋದಿಲ್ಲ ಅವಾಗ. ಅಲ್ಲಿ ಸುತ್ತಮುತ್ತ ಯಾರು ಇದ್ದಾರೆ ಇಲ್ಲ ಅಂತ ಅವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ಕೋಬೇಕು, ನಿಂತ್ಕೊಂಡು ನೋಡ್ತವೆ ಈ ಬೆಳಕಿರೋ ಜಾಗ ಯಾವುದು. ರಂಗನಿಗೆ ಭಾರಿ ಇಂಪಾರ್ಟೆಂಟ್ ಅದು, ರಂಗನ ತಲೆಗೆ ಬರೋದು ಅದು. ಈ ಕಡೆ ಲೈಟ್ ಲೈಟ್ ಬೆಳಕಿದೆ, ಈ ಕಡೆ ಲೈಟ್ ಬೆಳಕಿದೆ, ಸೆಂಟ್ರಲ್ಲಿ ಯಾವುದು ಕತ್ತಲ ಜಾಗ ಯಾವ್ದು ಕಾಣಿಸ್ತದೆ, ಇದರಲ್ಲಿ ಏನೂ ಇಲ್ಲ, ಇದ್ರಲ್ಲಿ ಹೋಗ್ಬೋದು ನಾನು ಆರಾಮಾಗಿ ಅಂತ ಆ ಜಾಗದಲ್ಲಿ ಹೋಗ್ಬೇಕದು. ಅದನ್ನ ನೋಡ್ಕೋತದೆ. ನಾವು ಈ ಕಡೆ ಬತ್ತಂತ ನಾವು ಕಾಯ್ಕೊಂಡಿದ್ದೀವಿ. ಅಲ್ಲಿಂದ ಶಿವಮೊಗ್ಗ ದಾರಿ ಸೀದಾ ಶಿವಮೊಗ್ಗ ಕಾಡ್ಗೆ, ಅಲ್ಲಿಂದ ರೈತರುಗಳೆಲ್ಲ ಜಗಳ ಬೀಳಕ್ ಬರ್ತಾರೆ ನಮ್ಮ ಮೇಲೆ, ಆನೆಗಳೆಲ್ಲ ನೀವು ಈ ಕಡೆ ತಗೊಂಡ್ಬಿಡ್ತಿದ್ರೆ ಬನ್ನೇರುಘಟ್ಟ ಕಾಡು ಕಾಡಲ್ಲಿದೆ, ನೀವು ಯಾವ ಊರವರು, ಬನ್ನೇರುಘಟ್ಟ ಅಂತ ಹೇಳ್ತೀವಿ ನಾವು. ಅವಾಗ ನಮ್ಮೆಲ್ಲ ಅಟ್ಯಾಕ್ ಮಾಡಕ್ ಮಾಡ್ತಾರೆ ರೈತರುಗಳೆಲ್ಲ. ನಾವು ಒಂದೆರಡು ಸತಿ ಒದೆನೋ ತಿಂದ್ಬಿಟ್ಟು ಹೊಡೆದ್ಬಿಟ್ಟಿದ್ದಾರೆ ನಮ್ಗೆ ರೈತರುಗಳಲ್ಲಿ. ಏನ್ಬಿಟ್ಟು ನಮ್ಮ ಕಡೆ ಹೋಗಿದ್ದವರು ನಮ್ಮ ಡಿ ಎಫ್ ಬೇರೆ ಬೇರೆ ಇರ್ತಾರೆ, ಆ ರೇಂಜಿಗೆ ಆ ರೇಂಜ್ ಆ ರೇಂಜಿಗೆ ಡಿ ಎಫ್ಗಳು ಇರ್ತಾರೆ. ಇವತ್ತು ಇಲ್ಲಿ ಗಂಟ ಆನೆ ಓಡಿಸಿದ್ವಿ, ಆದರೂ ಆನೆ ವಾಪಸ್ ಹೋಯ್ತಲ್ಲ. ಹಿಂಗೆ ಶಿವಮೊಗ್ಗಕ್ಕೆ ನಾನು ಹೋಗ್ಬೋದೇನೋ ಆನೆ ಇದು ಅಂತೇಳಿ ಗುಬ್ಬಿ ಹತ್ರ ಕ್ರಾಸ್ ಮಾಡಿದ್ವಿ, ಗುಬ್ಬಿ ಹತ್ರ ಸಿಕ್ಕಿಲ್ಲ ಅದು. ಅಲ್ಲಿಂದ ಇನ್ನ ಮುಂದಕ್ಕೆ ಮುಂದಕ್ಕೆ ಪಾಸ್ ಆಯಿತು. ಅವತ್ತು ಹೋಗಿದ್ ರಂಗ ಶಿವಮೊಗ್ಗ ಅರಣ್ಯದಲ್ಲಿ ಸೇರ್ಕೊಂಡವನೆ ಅಂತಲೂ ಗೊತ್ತಿಲ್ಲ, ತಿರ್ಗಿ ವಾಪಸ್ ಬಂದವನೆ ಅಂತ ಗೊತ್ತಿಲ್ಲ. ಲಾಸ್ಟು ನಾವು ನೋಡಿದ್ದು ಗುಬ್ಬಿ ಕೆರೆಯಿಂದ ಏನು ಟ್ರಾವೆಲ್ ಮಾಡಿಸಿದ್ವಿ ಅವತ್ತು ಬಿಟ್ಟರೆ ಇತ್ ಕಡೆ ರಂಗನ್ ತಿರ್ಗ ನಾವು ನೋಡಿಲ್ಲ.
ಮತ್ತೆ ನೀವಿಲ್ಲಿ ಕ್ರಾಲ್ ಇದೆಯಲ್ಲ ಈಗ ಕೆಳಗೆ, ಈ ಕ್ರಾಲಲ್ಲಿ ಮೇಲ್ ಹತ್ತೋದಿಲ್ಲ, ಯಾವ ಆನೆ ಅದು?
ಇದು ನಮ್ಮದು ಐರಾವತ್ ಅಂತ ತಂದಾಕಿದ್ರಲ್ಲ, ಅದು ನಾವು ನಾವು ನೋಡ್ ನಾವೆಲ್ಲ ಬೇರೆ ಕಡೆ ಡ್ಯೂಟಿ ಮಾಡ್ತಾಯಿದ್ವಿ. ಹಿಂಗೆ ಐರಾವತ ತಗೊಬಂದಿದ್ದಾರೆ, ನಮ್ಮ ರೌಡಿ ರಂಗನ್ ತಂದಿದ್ದಾರೆ ಅಂತ ನಮ್ಗೆ ಇನ್ಫಾರ್ಮೇಷನ್ ಗೊತ್ತಾಯಿತು. ನೋಡೋಣ ನಡೀರಪ್ಪ ಅಂದ್ಬಿಟ್ಟು ನಾವು ನಮ್ಮ ಸ್ಟಾಫ್ ಎಲ್ಲ ಬೇರೆ ಕಡೆ ಇದ್ವಿ. ಅಲ್ಲಿಂದ ಎಲ್ಲ ಓಡ್ ಬಂದು ನೋಡೋಣ ಯಾವ್ದು ಆನೆ ಅಂತ ನೋಡಿದ್ವಿ. ಬಂದು ನೋಡಿದ್ವಿ, ಇದು ಒಂದು ಸ್ವಲ್ಪ ಚೆನ್ನಾಗಿತ್ತು ಆನೆ ನೋಡೋಕೆ. ಐರ ಯಾವುದು ನಮ್ಮದು ರೌಡಿ ರಂಗ ಅನ್ನೋದು, ರೌಡಿ ರಂಗ ಅಂತ ಇವ್ರು ಹೇಳ್ತಾ ಇದ್ರು. ನೋಡೋಕೆ ಚೆನ್ನಾಗಿತ್ತು ಆನೆ. ನಾವು ಅದು ದೂರದಿಂದ ನೋಡಿದ್ವಿ, ಓ ರೌಡಿ ರಂಗನೇ ಅನ್ಕೊಂಡು ದೂರದಿಂದ ನೋಡ್ಕೊಂಡು ಹತ್ರ ಬಂದು ನೋಡಿದ್ವಿ, ರೌಡಿ ರಂಗ ಅಲ್ಲ ಅದು. ಅವತ್ತು ಸಾವನದುರ್ಗದಲ್ಲಿ ಇದೇ ಥರ ಹೇಳಿದ್ರು, ರೌಡಿ ರಂಗನ ಮುಚ್ಚಿಕ್ಕಿದ್ರು. ಇವತ್ತು ಬೇರೆ ಆನೆನ ಹಿಡಿದ್ಬಿಟ್ಟು ಇದೇ ರೌಡಿ ರಂಗ ಅಂತ ಹೇಳ್ಬಿಟ್ಟು ಯಾವುದೋ ಚಿಕ್ಕ ಆನೆ ಹಿಡಿದು ಕೊಟ್ಟು ಕಳ್ಸಿದ್ರು. ಅದೇ ಥರ ಇವತ್ತು ನಡೆದಿದೆ. ನಮ್ಗೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಬಿಟ್ಟಿದ್ದು ಗುಬ್ಬಿ ಹತ್ರ ಅದು. ಅವತ್ತಿಂದ ಆನೆ ವಾಪಸ್ಸು ಬಂದಿಲ್ಲ ಕಡೆ. ಇದೆಲ್ಲ ಅನ್ಕೊಂಡು ನೋಡಿದ್ವಿ. ಅವತ್ತು ನಾವು ಸರಿ ನೀವೆಲ್ಲ ಇಲ್ಲೇ ಇರಬೇಕು ಅಂತೇಳಿ, ನಮಗೆ ನೀವು ಅಲ್ಲಿಂದ ಬಂದಿದ್ದೀರಲ್ಲ ನೀವೆಲ್ಲ ಇಲ್ಲೇ ಇರಬೇಕು, ಇವತ್ತು ಆನೆ ಮಾವತ್ತಿರ್ತಾವೆ ಅಂತ ಹೇಳಿ ಅಲ್ಲೇ ಇರಿಸಿದ್ರು. ಆನೆ ಮಾವತ್ರೆಲ್ಲ ಅದೇನೋ ಬಿದ್ರದ ಕಡ್ಡಿ ಇಷ್ಟುದ್ದ ದೊಡ್ಡ ದೊಡ್ಡ ಕಡ್ಡಿ ಮಾಡ್ಕೋತಾರೆ, ಅದ್ರೊಳಗಡೆ ಒಂಥರ ಬರ್ಜಿ ಥರ ಮಾಡಿಕೊಂಡು ಚುಚ್ಚೋದು ಅದೆಲ್ಲ ಮಾಡಿ ಕ್ರಾಳ ಒಳಗಡೆ ಎಲ್ಲ ಚುಚ್ಚೋದು ಅದು ಇದು ಮಾಡ್ತಾರೆ.
ಎಲ್ಲಿ ಕ್ರಾಲ್ ಒಳಗೆ?
ಅದಕ್ಕೆ ಇಲ್ಲಿದೆ ಸರ್, ಇಲ್ಲಿ ಕೆಳಗಡೆನೇ ಇದೆ ಸೀಗೆಕಟ್ಟೆ ಅಂತ ಹೇಳಿ, ಸೀಗೆಕಟ್ಟೆ ಹತ್ರ ಬೆಟ್ಟದ ಕೆಳಗಡೆ ಚುಚ್ಚೋದು ಅದೆಲ್ಲ ಮಾಡ್ತಾರೆ.
ಎಲ್ಲಿ ಎಲ್ಲಿತ್ತ ಕ್ರಾಲ್? ಇಲ್ಲಿತ್ತ ಈ ಬೆಟ್ಟದ ಕೆಳಗೆ.
ಅದೇನು ಮಾಡ್ತದೆ, ಈ ಕಡೆ ಈ ಕಡೆ ಕ್ರಾಲ್ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ಟಿರ್ತಾರೆ, ಆನೆ ಆ ಕಡೆ ಈ ಕಡೆ ಆಡಬಾರ್ದು ಹಿಂಗೆ ಆ ಥರ ಕಟ್ಟಿರ್ತಾರೆ. ಒಂದೊಂದು ಕಡೆ ದೊಡ್ಡ ದೊಡ್ಡ ಕ್ರಾಲ್ ಕಟ್ಟಿರ್ತಾರೆ. ಇದು ಮನ್ಸನ್ ಚಾರ್ಜ್ ಮಾಡಿ ಹೊಡಿತದೆ ಅನ್ನೋ ಉದ್ದೇಶಕ್ಕೋಸ್ಕರ ಅದು ಆ ಕಡೆ ಕಡೆ ಆಡಬಾರ್ದು. ಯಾಕಂದ್ರೆ ಹಿಂಗೆ ಸುತ್ತ ತಿರುಗಿದ್ರೆ ಇವರು ಅದಕ್ಕೆ ಇವರು ಬಾ ಅದನ್ನೇನು ನಾವೇ ಸಾಕ್ಬೇಕು ಅನ್ನೋದು ಬುದ್ಧಿ ಕಲಿಸ್ತಾರಲ್ಲ, ಅದು ಕಲ್ಸೋದಕ್ಕಾಗೋದಿಲ್ಲ ಅಂತ ಅದು ನಿಂತಿದ್ದ ಕಡೆ ನಿಂತಿರ್ಬೇಕು, ಆ ಥರ ಮಾಡ್ಕೊಂಡಿರ್ತಾರೆ. ಈ ಮರ ಏನು ಕಟ್ಟಿಗೆಯಿಂದ ಜೋಡಿಸಿರ್ತಾರೆ, ನೀಲಗಿರಿ ಮರ, ಇವು ಮರಗಳ್ನ ಆ ಕಟ್ಟಿಗೆ ಮೇಲೆ ಅರ್ಧ ಕ್ರಾಲ್ಗೆ ಹಿಂಗೆ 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 ಮಾಡಿ ಅರ್ಧ ಕ್ರಾಲ್ಗೆ ಹತ್ತಿರ್ತದೆ ಅದು, ಅದ್ರ ಮೇಲೆ ಜಂಪ್ ಮಾಡೋಣ ಅಂತೇಳಿ ಕಾಲು ನಾಲ್ಕು ಕಾಲು ಹಿಂಗೆ ಹೋಯ್ತದೆ, ಹಿಂಗೆ ಒಂಥರ ಆಮೆ ಹೋಗಲ್ವ ಆ ಥರ, ಈ ಥರ ಈ ಥರ ಈ ಥರ ಈ ಥರ ಮಾಡ್ಕೊಂಡು ಹೋಯ್ತದೆ.
ಕಾಲಿಟ್ಕೊಂಡು
ನಮ್ಗೆಲ್ಲರಿಗೂ ಭಯ, ಅಲ್ಲಿರೋ ಕಾವಾಡಿಗಳಿಗೆಲ್ಲ ಓ ಆನೆ ಬಿದ್ದು ಮ್ಯಾಲಿಂದ ಕೆಳಗೆ ಬಿದ್ದು ಓಡ್ಕೊಂಡ್ಬಿಡ್ತದೆ ಆಚೆಗೆ ಆನೆ ಅಂತ. ಇವ್ರು ಹೆಂಗ್ ಚುಚ್ತಾರೆ ಚುಚ್ತಾರೆ, ಆ ಕಡೆಯಿಂದ ಈ ಕಡೆಯಿಂದ ಹೊಡಿತಾರೆ, ಇಳಿಯೋದೇ ಇಲ್ಲ ಅದು, ಇನ್ನೂ ಹೋಯ್ತಾನೆ ಇರ್ತದೆ ಮೇಲಕ್ಕೆ.
ಓ ಕ್ರಾಲಿಗೆ ಕಾಲಿಟ್ಕೊಂಡು
ಕ್ರಾಲ್ ಮೇಲೇನೆ ಇವಾಗ ಮರ ದಿಮ್ಮಿ ದಿಮ್ಮಿ ಇಕ್ಕಿರ್ತಾರೆ, ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಸಿಕ್ಕಿದ್ರೆ ಸಾಕು ಅದಕ್ಕೆ, ಅದ್ರ ಮೇಲೆ ಹಿಂಗೆ ಹೋಯ್ತದೆ ಅದು. ಆಮೇಲೆ ತಿರ್ಗಾ ಆಗಿಲ್ಲ, ತಿರ್ಗಾ ವಾಪಸ್ ಬಂದು ಅದ್ರೊಳಗಡೆನೆ ಬೀಳ್ತದೆ. ಅದ್ರ ಮೇಲೆ ಎರಡು ಮರ ನಾಲ್ಕು ಮರ ಹಿಂಗೆ ಹಾಕಿದ್ರು, ಇದು ಮೇಲೆ ಹತ್ತದೆ ಅದೇ ಆನೆ ಅಂದ್ಬಿಟ್ಟು ಹೇಳಿ ಅದಕ್ಕಿನ್ನ ಜೋ ಇನ್ನೂ ಜಾಸ್ತಿ ಹೈಟ್ ಮಾಡಿ ಅದ್ರ ಮೇಲೆ ಅರ್ಧ ಹಿಂಗೆ ಮಾ ಹಾಕಿದ್ರು. ಅವಾಗ ಮ್ಯಾಲಿಂದ ನಿಂತ್ಕೊಂಡು ಕವಾಡಿಗಳು ಮಾವುತರು ಮ್ಯಾಲಿಂದ ನಿಂತ್ಕೊಂಡು ಅದಕ್ಕೆ ಹೊಡೆಯೋ ಥರ ಅದೆಲ್ಲ ಮಾಡಿದ್ರು. ಆಮೇಲೆಲ್ಲ ರೆಡಿ ಆಯಿತು ಆನೆ ಎಲ್ಲ. ಒಂದು ಮೂರು ತಿಂಗಳ ಕಾಲ ಇಲ್ಲಿತ್ತು. ಇಲ್ಲಿಂದ ತಗೊಂಡು ನಾವು ಮೈಸೂರು ಕಡೆ ಇಲ್ಲೇ ಜೂ ಒಳಗಡೆ ಇಟ್ಕೊಡ್ರಿ ಅಂತ ಹೇಳಿದ್ರು, ಬನ್ನೇರುಘಟ್ಟ ಒಡ್ಲೆಪಲ್ಲಿ ಇಟ್ಕೊಡ್ರಿ ಅಂತ ಹೇಳಿದ್ರು. ನಮ್ಗೆ ಆಗೋದಿಲ್ಲ, ಇಲ್ಲಿರೋ ಆನೆನೇ ಸಾಕು ನಮಗೆ ಅಂತ ಹೇಳಿ ಇದು ಮೈಸೂರು ಕಡೆ ಹೋಗ್ಲಿ ಆನೆ ಅಂತೇಳಿ ತಿತಿಮತಿ ಕಾಡಿಗೆ ತಗೊಂಡು ಹೋಗ್ತೀವಿ. ಇದು ರೌಡಿ ರಂಗ ಅನ್ನೋದು ಅಂಬಾರಿ ಹೊರಕ್ಕೆ ಚೆನ್ನಾಗಿರ್ತದೆ ಅಂತ ತಗೊಂಡು ಹೋದ್ರು. ತಗೊಂಡು ಹೋದ್ಮೇಲೆ ತಿತಿಮತಿ ಕಾಡಿಗೆ ತಗೊಂಡು ಹೋದ್ಮೇಲೆ ಒಂದು ಒಂದು ತಿಂಗಳು ಎರಡು ತಿಂಗಳು ಆಯಿತು.
ತಿತಿಮತಿ ಕಾಡಿಗೆ,
ಅದು ಒಂದು ಆಕ್ಸಿಡೆಂಟ್ ಆಗೋಯ್ತು ಅಂತ ಹೇಳಿದ್ರು. ನಮ್ಮದು ರೌಡಿ ರಂಗ ಅನ್ನೋದು ಆನೆ ಆಕ್ಸಿಡೆಂಟ್ ಆಗಿ ಸತ್ತೋಯ್ತು ಅಂತ ಹೇಳಿದ್ರು. ಇನ್ನೊಂದೆಲ್ಲ ಹೋಗ್ಬೇಕಾದ್ರೆ ಲಾರಿನೇನೋ ದೊಡ್ಡದು ಯಾವುದನ್ನು ಗುದ್ಬಿಟ್ಟು ಅದನ್ನು ಸತ್ತೋಯ್ತು ಅಂತ ಹೇಳಿದ್ರು.
ಯಾವುದು ಐರಾವತ.
ಐರಾವತ
ಈಗ ನೀವು ನಿಮ್ ಪ್ರಕಾರ ಸತ್ತಿದ್ ರೌಡಿ ರಂಗ ಅಲ್ಲ ಅಂತೀರಾ?
ಇವಾಗ ರೌಡಿ ರಂಗನ ಹಿಡ್ದೇ ಇಲ್ವಲ್ಲ ಇವರು, ಸಾಯುತ್ತೆ.
ನಿಮ್ ಕರೆಕ್ಟ್ ಗೊತ್ತು,
ಹೌದು, ರೌಡಿ ರಂಗನ ಹಿಡಿಲೇ ಇಲ್ವಲ್ಲ ಇವರು, ಸತ್ತಿಲ್ಲ ಆನೆ, ಸತ್ತಿರ್ಬೇಕೋ ಏನೋ ಗೊತ್ತಿಲ್ಲ.
ಸತ್ತೇ ಇಲ್ಲ.
ಇವಾಗ ನಾವು ಎಲ್ಲಿ ಗುಬ್ಬಿ ಇಲ್ಲೇ ಇದೆಯಾ, ಗುಬ್ಬಿ ಸುಮಾರು ದೂರ ಇದೆ
ತುಮಕೂರು ಶಿವಮೊಗ್ಗ ಕಡೆ ಹೋಗೋ ರೋಡ್, ಹೋಗೋ ರೋಡಲ್ಲಿ ಅರಸೀಕೆರೆ ಕಡೆ ಆ ಮೊದಲು ಗುಬ್ಬಿ
ಶಿವಮೊಗ್ಗ ಕಡೆ ಆ ಗುಬ್ಬಿ, ಹ್ಞೂ ಹಾಂ ಅರಸೀಕೆರೆ ಅಲ್ಲೇ ಗುಬ್ಬಿ, ಗುಬ್ಬಿ ಹತ್ರ ನೋಡಿದ ಆನೆ, ಗುಬ್ಬಿ ಹತ್ರ ಅಲ್ಲಿ ಗಂಟ ಹೋಗಿದ್ವಿ, ಆನೆ ವಾಪಸ್ ಹಿಂಗೆ ಬರ್ಲಿಲ್ಲ, ಆ ಕಡೆನೇ ಹೋಗ್ಬೇಕದು. ಅಲ್ಲಿ ಹೋದ್ರು ನಮ್ಮ ಸಾಹೇಬ್ರುಗಳೆಲ್ಲ ಆನೆ ಹಿಂಗೆ ಓಡ್ಸಕ್ಕಾಯ್ತಲ್ಲ ನೀವು. ಅಲ್ಲೊಂದು ಗುಬ್ಬಿ ಹತ್ರ ಒಂದು ಕ್ಯಾ ಸುಮಾರ್ದು ಅಲ್ಲೊಂದು ದಟ್ಟವಾದ ಕಾಡಿದೆ, ಅಲ್ಲಿ ಒಳಗಡೆ ಇರಲಿ ನೋಡೋಣ, ಇನ್ನೊಂದಷ್ಟು ದಿನ ಆದ್ಮೇಲೆ ಟ್ರಾವೆಲ್ ಮಾಡ್ಸೋಣ, ಇಂದು ವಾಪಸ್ ಏನಾದ್ರು ಬಂದ್ರೆ ನಾವು ಹೇಳ್ತೀವಿ ನೀವು ನಡೀರಿ ಅಂತ ಹೇಳಿ ನಮ್ಮನ್ನೆಲ್ಲ ವಾಪಸ್ ಮಾಡಿದ್ರು. ವಾಪಸ್ ಮಾಡಿ ಆದ್ಮೇಲೆ ಈ ಕಡೆ ಬಂದ್ವಿ, ಆನೆ ತಿರ್ಗಿ ವಾಪಸ್ ಈ ಕಡೆ ಬಿದ್ದಿಲ್ಲ. ರೌಡಿ ರಂಗನ್ ಯಾವುದೇ ಕಾರಣಕ್ಕೂ ಹಿಡ್ದಿಲ್ಲ. ಇವತ್ತು ನಾವು ನೋಡ್ತೀವಿ, ಈ ಫೋಟೋ ನೋಡ್ತೀವಿ ಇದು ರೌಡಿ ರಂಗ, ಈ ಫೋಟೋ ನೋಡ್ತೀವಿ ಇದು ರೌಡಿ ರಂಗ, ಯಾವುದೋ ಒಂದನ್ನು ಟಾರ್ಗೆಟ್ ಮಾಡಿ ಇದನ್ನೇ ರೌಡಿ ರಂಗ ಅಂತ ತೋರಿಸ್ಬೇಕು. ಅವ್ರಿಗೆ ಏನು ಬೇಕಾಗಿತ್ತೋ ರೌಡಿ ರಂಗ ಅನ್ನೋ ಫೈಲ್ನ ಕ್ಲೋಸ್ ಮಾಡಬೇಕಾಯ್ತು, ಇದನ್ನ ಹಿಡ್ದು ತೋರಿಸಿದ್ರು ಅಷ್ಟೇ. ನಾವು ಐರಾವತನ್ನ ನಮ್ಮ ಕಡೆನೇ ನೋಡಿದ್ವಿ. ಅದು ನಾವು ಐರಾವತ ಅಂತ ಯಾವುದೋ ಆನೆ ಹೆಸರಿಕ್ಕಿರಲ್ಲ, ನಾವು ನಮ್ಮ ಇವಾಗ ಕಾಡಾನೆ ಅಂತ ಹೆಸರಿಕೊಂಡಿರ್ತೀವಿ.
ಕಾಡಾನೆ. ಎಲ್ಲಿ ಯಾವಾಗ್ತು ಏನು ಎಲ್ಲಿ ಹೋಗಿದ್ರ ಫಸ್ಟ್ ಟೈಮ್ ನೋಡಿದ್ದೆಲ್ಲಿ?
ಫಸ್ಟ್ ಟೈಮ್ ನಾವು ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ನೋಡ್ತೀವಿ. ನಾವು ಹಳ್ಳಿಗಳ ಕಡೆ ಆನೆ ಹೋಗ್ತಿದ್ದಂಗೆ ತಿರ್ಗಾ ಅದಾದಮೇಲೆ ತಿರ್ಗಾ ಬೆಳಗ್ಗೆ ತಿರ್ಗಾ ಸಾಯಂಕಾಲ ಈ ಟೈಮ್ ಮೂರು ಗಂಟೆ ಟೈಮಲ್ಲಿ ತಿರ್ಗಾ ಕಾಡು ಒಳಗಡೆ ಹೋಗಿ ಹಳ್ಳಿ ಕಡೆ ಬರಬಾರ್ದು ಅಂತೇಳಿ ಅಲ್ಲಿಂದ ಒಂದು ಅಷ್ಟು ದೂರ ಒಂದು ಎರಡು ಮೂರು ಕಿಲೋಮೀಟ್ರು ಆನೆ ದೂರ ಟ್ರಾವೆಲ್ ಮಾಡ್ಸೋವಿ ನಾವು. ಆ ಕಡೆಯಿಂದ ತಿರ್ಗಾ ಬರೋದು ಲೇಟ್ ಆಗಲಿ, ನಾವು ಬರೋ ಅಷ್ಟೊತ್ತಿಗೆ ಮನೆಗೆ ಹೋಗಿ ಊಟ ತಿನ್ಕೊಂಡು ಬರೋದಕ್ಕೆ ಲೇಟ್ ಆಗಲಿ ಅಂತ ಅವಾಗ ನೋಡ್ತಾ ಇದ್ವಿ ಯಾವ್ಯಾವ ಕಾಡ ಯಾವ್ಯಾವ ಆನೆ ಯಾವ ಯಾವ್ಯಾವ ಆನೆ ಇವತ್ತು ನಮ್ಮ ಕಾಡಿಗೆ ಎಂಟ್ರಿ ಆಗಿದೆ, ಹೊಸ ಆನೆ ಯಾವ್ಯಾವೆ, ಹಳೆ ಆನೆ ಯಾವ್ಯಾವೆ ಅಂತೆಲ್ಲ ನೋಡ್ಕೊಳ್ಳೋವು. ಯಾವಾಗ ಗೊತ್ತಾಯ್ತಾಯ್ತು ಹಿಂಗೆ ಹಿಂಗೆ ಆನೆ ಅವೆ ಅಂತೇಳಿ. ಆವಾಗ ಆನೆ ಪಾಸಾಗಿ ಈ ಕಡೆ ಹೋಗವೆ ಅಂತ ಆಚೆ ಹೋದ್ವಾಗ ಅಲ್ಲೋಗಿ ನೋಡಿದಾಗ ನಾವು ನೋಡಿದ ಆನೆ ಇಲ್ಲಿದೆ, ಹೌದು ಇದು ನಮ್ಮ ಕಾಡು ಆನೆ ಅಂತ ನಾವು ಹೇಳೋವಿ ಅವ್ರಿಗೆ.
ಹೇಗಿತ್ತು?
ಐರಾವತ ಅದೇನು ಅಷ್ಟೊಂದು ದೊಡ್ಡ ಆನೆನಲ್ಲ ಸರ್, ಚಿಕ್ಕದೇ ಆನೆ ಅದು, ಚಿಕ್ಕ ಆನೆನೇ ಒಂದು ಹಂಗೆ ಅಳ್ಕೊಂಡಿತ್ತು ಅದು. ಅಂದರೆ ಒಂದು ನಮ್ಮ ಕುರಿ ಟೈಪ್ ಏನು ನಾವು ಆಡ ಮ್ಯಾಕೆ ಅಂದರೆ ಒಂದು ಸ್ವಲ್ಪ ಹೈಟ್ ಇರುತ್ತೆ, ಐರಾವತ ಅಂದರೆ ಒಂದು ಕುರಿ ಥರ ಅಗಲ ಜಾಸ್ತಿ.
ಅಗಲ ಇತ್ತು.